Hi friends, welcome back to my YouTube channel. ಇಂಚೊಲ್ಲಾರ ಮಾತೆಲ್ಲ ಸೌಖ್ಯಲ್ಲ ಪನ್ಯ ಏನು ಏಪುರೇನ ಚಾನಲ್ ನನ್ನೆಲ್ಲ ಸಬ್ಸ್ಕ್ರೈಬ್ ಮಲ್ದಿಜಾರ ಸಬ್ಸ್ಕ್ರೈಬ್ ಮಲ್ಪೆ ಪನ್ನ ನಿಂತ ವಿಡಿಯೋ ನಾನು ಶುರು ಮಲ್ತಂದಿಲ್ಲ. ಇನಿ ಬಯ್ಯಾನಾಗ ವಿಡಿಯೋ ಶುರು ಮಲ್ತಂದಿಲ್ಲ. ದಾದ ಪಂಡ ಜಿಯಾನ ಸ್ಕೂಲು ಕಡಪೊಟ್ಟು ಕೂಡಲೇ ತೊಂದ್ಲ ಬತ್ತೆ. ಇತ್ತೆ 5 ಗಂಟೆ ಮುಟ್ಟ ಇಜ್ಜಿ ಸ್ಕೂಲು, ನಾ 3:30 ಗಂಟೆ ಮುಟ್ಟ ಸ್ಕೂಲು. ಅಂಚಾದ್ ಇತ್ತೆ ಬಯ್ಯಾದ ಚಾ ಪರ್ತಾಂಡು, ಚಾ ಪತ್ತಂದೆ ಒಂದು ತಿಂಡಿ ಉಂಟು, ತಿಂಡಿ ತಿನ್ಕಂಡು. ಅಂಚ ಇನಿ ಒಂತೆ ಬರ್ಸ ಕಮ್ಮಿ ಉಂಟು. ಕೋಡೆಲ ಒಂತೆ ಕಮ್ಮಿ ಇತ್ತಂಡು. ಮುರಾಣಿ ಮಾತ್ರ 10 ದಿನ ಬರ್ಸ ಬುಡೊಂದು ಇತ್ತೀಚಿ. ನಮ್ಮ ಮೂಲುಂಡತೆ ನಮ್ಮ ಊರ್ದ ಲೆಕ್ಕ ಚಪ್ಪಲಿ ಮಸ್ತ್ ಕಮ್ಮಿ ತಿಕ್ಕುದು. ಊರ್ದ ಏತ್ ರುಚಿ ಉಪ್ಪುಂಡತೆ ಮೊದಲೇ. ಇಂಚ ಇದು ಒಂಥರ ಬೇತೇನೆ ಅಂತ ತಿಂಡಿಲೆಲ್ಲ. ಇಂಕ್ ಊರ್ದ ಮಸ್ತ್ ಇಷ್ಟ. ಈ ಸತಿ ಬಂದಾಗ ಒಂದು ನಾರಾಯಣ ಪ್ಯಾಕೆಟ್ 19 ಇತ್ತೆ ಚಕ್ಕುಲಿ ಜಿಯಾನೆಗೊಂದು. ಅಂಚ ಅವು ಖಾಲಿ ಆಂಡ್ ತಪ್ಪು. ಮತ್ತೆ ಕೋಡೆ ರಾತ್ರಿ ಇನ್ನಿಲ್ಲ ದಾಲ ಬರೆಯಾರ ಕೊಡ್ತಿದ್ವಿ ಅಜ್ಜಿ ಅಣ್ಣಕ್ಲೆ. ಬುಕ್ಕನ್ನು ಪೂರ ದೆತ್ತೊಂಡೆ ಮುರಣಿ ಅಂತ ಚಪ್ಪಾಯತೆ ಬುಕ್ಕು ಆ ಪೂರ ದೆತ್ತೊಂಡೆ ಸ್ಕೂಲ್. ನಾನು ಅಕ್ಲೆಗ್ ಯೋಕ್ರ ಕಲ್ಪವೇರು ಆನಿದ ಬುಕ್ಕು ನೆನ್ ಕೊರ್ದು ಕಡಪುರುವೇರು. ಒಂಜೆಡ್ಡೆ ದೆರ್ಪರ ಇನೀರೆ ದೆರ್ಪರ ಅಂಡಪ್ಪ ಫೋನಾಗ ಅಕ್ಲೆಗ್ 7 ಮುಟ್ಟ ಮಾತ್ರ ಕೊರ್ರೈತು. ಚಾ ಬರ್ದಾಂಡ್, ಚಕ್ಕುಲ್ಲ ತಿಂದಾಂಡ್. ನಾನು ಇನ್ನೊಂದಿಲ್ಲ ಐತೆ ನೀರು ಬರ್ಪುನ ಕೊಡ್ತದೆ. ನೀರು ಜಿಂಜಾದ ಕಷ್ಟ ಮಲ್ಪುಗ ನಾ ಏನು ಟ್ಯೂಷನ್ ಕೊಡ್ತು ಬರ್ತದೆ ಕಷ್ಟ ಮಲ್ಪುಗ ನಂದು ಒಂಚೂರು ರೆಸ್ಟ್ ಮಲ್ಪ ಬಂದಿಲ್ಲ ಸಾಕಾದ್ ಪೋನು ಪೋಪುನತೆ ಪೋದು ಬರೋದು ಕೂಡಲೇ ತಾರ ಪೋದು ಒಂಜಿ ನಾಲ್ಕು ಸರ್ತಿ ಹಾಕೊಂಡು ಸಾಕಾವೊಂದುಂಡು. ಒಂಚೂರು ರೆಸ್ಟ್ ಮಲ್ಪ ಬಂದಿಲ್ಲ ತೂಪ ಏನಾಪುಂಡು. ಚಾ ಪೂರ ಪರ್ದಾಂಡ್. ಚಾ ಪರ್ದಿತ್ತೆ ಎಡಿಟಿಂಗ್ ದ ಕೆಲಸ ಕುಲ್ದುನು. ಪಂಡ ವೀಡಿಯೋ ಪಾಡೋಡ್ದುಂಬು ಯೂಟ್ಯೂಬ್ಗ್ ಎಂಕ್ಲೆ ಎಡಿಟಿಂಗ್ ಪೂರ ಮಲ್ಪೊಡಾಪುಂಡತೆ. ಅಂಚ ಐನ್ಲಾತೆ ಯಾನ್ ಎಂಕ್ ಏಪ ಪುರ್ಸೊತ್ತು ಪೂರ ತಿಕ್ಕೊಂತುಲೆ ಅಪಗ ಒಂತೊಂತೇನೆ ಒಂತೊಂತೇನೆ ಮಲ್ತ್ ದೀಪುನು. ಅಂಚೆನೆ ವೀಡಿಯೋಲ ಆತೆ ಇತ್ತೆ ಯಾನ್ ಡೈಲಿ ಪಾಡೊಂದುಲ್ಲೆ. ನಿಕುಲು ಇಷ್ಟ ಮಲ್ಪರ್ ಪಂದ್ ಆಯಿನಾತ್ ಪ್ರಯತ್ನ ಬರೊಂದುಲ್ಲೆ. ಇನಾಂಡಲ ಈನ ವೀಡಿಯೋ ಪಾಡೊಂದಿಪ್ಪುಗ ಅಂದ್ ಮಸ್ತ್ ಜನ ಪನ್ಪರ್, ಅಕ ಈರ್ ಇಂಚೆನೆ ಡೈಲಿ ವ್ಲಾಗ್ ಪಾಡ್ಲೆ, ಖುಷಿ ಆಪುಂಡು ತೂವರ ಅಂದ್. ಅಂಚಾದ್ ಎಂಕ್ಲ ಖುಷಿ ಆಪುಂಡು. ಇಷ್ಟ ಮಲ್ಪೆರತ್ತೆ ಯಾನ್ಲ ಪಾಡೊಂದಿಪ್ಪೊಡು, ಯಾನ್ಲ ಒಂತೆ ಬಂಗ ಬತ್ ಬರೊಡು. ಈತ್ ಎನನ್ ಇಷ್ಟ ಮಲ್ಪುನಕ್ಲು ಇಪ್ಪುನಗ ಯಾನ್ಲ ಒಂತೆ ಬಂಗ ಬರ್ಕಂದ್ ಆಪುಂಡು. ಬೊಕ ಏನ ಪಂಡ ಎಂಕ್ ಎಡಿಟಿಂಗ್ ಕುಲ್ಲುನಗ ಈನಲ ಸೌಂಡ್ ಆವಡ್ ಕಿರಿಕಿರಿ ಇಪ್ಪರ ಬಲ್ಲಿ. ಮೂಲು ತೂವರ ಪೂರ ಯಾನ್ ಬುಡ್ಪಾದ್ ದೀತೆ. ದಾದ ಪಂಡುಂಡತೆ ಎಂಕ್ ಇಲ್ಲ್ ನಿರ್ಮಲ ಬೋಡು ಏಪಲ. ಪಂಡ ಅಲ್ಪ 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 ಕೋಡಿಡ್ ಪೂರ ನಮ ಪಾಡ್ದಿಪ್ಪತೆ, ಅವು ಇಪ್ಪರ ಬಲ್ಲಿ. ಎಂಕ್ ಇಲ್ಲಿ ಏತ್ ನಿರ್ಮಲ ಇಪ್ಪುಂಡು ಆತ್ ನಮಕ್ಲ ಮನಸ್ಸಿಗೆ ನೆಮ್ಮದಿ ಆಪುಂಡತೆ. ಎಂಕ್ ಟೈಮೇ ತಿಕ್ಕೊಂದಿತ್ತಿಜಿ. ಒಂದು ಸೂಟ್ ಕೇಸ್ ಆಡು ಊರುರ್ದು ಬತ್ತಿ ಬೊಕ ಐನ್ ಪಾಡೊಡು ಮಿತ್ತ್ ಪಾಡೊಡು ಎನ್ನೊಂದಿತ್ತೆ. ಆಂಡ ಯಾನ್ ಸ್ಕೂಲ್ ಒರ ಶುರು ಆಡ್ ಜಿಯನ್ನ ಪೂರ ಬೋಡ್ತನ ಪುಸ್ತಕ ಬೊರ್ಚನ್ನ ಪುಸ್ತಕ ಪೂರ ಬೇತೆ ಬೇತೆ ಮಲ್ಪೆ ಬಂದು ಅಂಚ ದೀದಿತ್ತೆನು. ಇನಿ ಜಿಯನ್ನ ಪೊಪ್ಪಲಿತ್ತೆರ್ ಐಕೋಸ್ಕರ ಯಾನ್ ಇನಿ ಇನಿ ಪೂರ ಸೆಟ್ ಮಲ್ತ್ ದೀಪೆ ಯಾನ್ ಅಂಚಾದ್ ಪೂರ ಸೆಟ್ ಮಲ್ತ್ ದೀವೊಂದುಲ್ಲೆ. ಪಂಡ ಆಯನ ದುಂಬುದ ಪುಸ್ತಕಲೆನ್ ಪೂರ ಒಂಜಿ ಬ್ಯಾಗ್ ಪಾಡ್ದ್ ದೀವೊಂದುಲ್ಲೆ. ಬೊಕ ಇತ್ತೆ ಇತ್ತೆ ಒವು ಬ್ಯಾಗ್ ಬೋಡು ಐನ್ ಮಾತ್ರ ತಿರ್ತ್ ದೀವೊಂದುಲ್ಲೆ. ಇತ್ತಿನ ಪೂರ ನಮ ತಿರ್ತ್ ದಕ್ಕದಿಂಡ ಎಡ್ಡೆಲ ತೋಜತ ಅಂದ್ ಅಂಚ.
ಜಿಯಾನ ಒಂದು save the girl child ಬಂದು ನಾನೇನು ಈ ಸರ್ತಿ ಡ್ಯಾನ್ಸ್ ಕ್ಲಾಸ್ ಬ್ಯಾಗ್ ಕೊಡ್ತೆ ಜಿಯಾನಿಗೆ. ಒಂದೇನು ಬೇತೆ ಬ್ಯಾಂಡ್.
ಆಯ್ನತ್ ಬೇಗ ಈ ಕೆಲಸ ಮುಗಿಪೊಡು. ದಾಯೆ ಪಂಡ ಎಂಕ್ ನಾನು ಅಡಿಗೆದ ಕೆಲಸ ಉಂಡತೆ, ಐಕ್ಕೋಸ್ಕರ.
ಟ್ಯೂಷನ್ ಪೋದು ಬತ್ತ, ಟ್ಯೂಷನ್ ಪೋದು ಬತ್ತದ್ದು ಮೂಲು ಕಶ್ಪ ಪೂರ ರೆಡಿ ಮಲ್ತದೆ. ತೌತೆ ಪೂರ ಬತ್ತಾಯ್ದತೆ ಮುಲ್ತಲೆ. ಮೂಲು ದಾಲ್ ಪಾಡಿ, ಮೂಲು ಪೂರ ಸಾಮಾನು ಕಟ್ ಸಾಮಾನು ಪೊತ್ತುದು ಪಾಡ್ದೆ. ತಾರಾಯಿ ಇಂಚ ಮೂರ್ದು ಪಾಡಿ, ಇನಿ ಟೈಮ್ ಇಜ್ಜಿ ಬಂದೆರಡ. ಟ್ಯೂಷನ್ ಪೋದು ಬತ್ತೆ, ಟ್ಯೂಷನ್ ಪೋದು ಬತ್ತದ ಮೂಲು ಕಡೆದಿ ದಾದ ಪಂಡ ತೌತೆದ ಸಾಂಬಾರು ಮಲ್ಪುಗ ಅಂದ್. ಮೂಲು ನುಪ್ಪ ಒಂದು ಉಂಡು, ನುಪ್ಪ ಅಂಚ ಒಂತೆ ಉಂಡು. ಬೊಕ್ಕ ದಾದ ಪಂಡ ಎಲ್ಲ ಕಿಚನ್ ಪೂರ ತೂದು ಎಲ್ಲ ದಾಲ ಪನೊಡ್ಚಿ. ದಾದ ಪಂಡ ಎಂಕ್ ಕಿಚನ್ ಎಲ್ಲಿಯತೆ ದುಂಬುಲ ಪಂತೆ. ಎಂಕ್ ಪೂರ ನೆಟೇನೆ ದೀವೊಡು ಆಪುಂಡು. ಪೂರ ಅಡಿಗೆ ಬೊಕ್ಕ ಪೂರ ಜೊತೆ ಮಿತ್ತ್ ದೀಪುನು. ಜೆನ್ನ ಪೊಪ್ಪ ಹೊರ ಬಂದು ಪೋಯೆರ್. ದಾಲ್ ಉಕ್ಕಾರ್ದು ಪೂರ ಗ್ಯಾಸ್ ಬೂರ್ಂಡತೆ. ಗ್ಯಾಸ್ ಒಂದು ಬರ್ನ ಉಂದು ಆಪುಂಡು ಉಂದು. ಆಂಡ ದಾದ ಆಪುಂಡು, ದಾಲ್ ಉರ್ಕಾರುಂಡು, ದಾಲ ಅನ್ಪರ ಆಪುಂಡತೆ ನಮಕ್. ಬೇತಿಲ್ಲಡೆ ಚಿಕನ್ the ಪರಿಮಳ ಬರೊಂದುಂಡು. ಅಂಚ ನಮನ ಇಲ್ಲಡ್ಲ ಬೇತಿಲ್ಲಡ್ ಮಲ್ಪುನ ಪರಿಮಳ ಬಣ್ಣಗ ಆಸೆ ಆಪುಂಡು. ಉಂದೆಕ್ ತೌತೆಗೆ ಏತ್ ಗೊತ್ತುಂಡೆ? 30 ಒಂದು 30 ರೂಪಾಯಿ ದೆತ್ತೊಂಡೆ ಈತ್ ಮಲ್ಲ ತೌತೆ. ಅರ್ಧ ಅರ್ಧ ಲಿಜ್ಜಿ ಕಾಲು. ಯಾನ್ ಅಡಿಗೆ ಉಂಡತೆ ಕುಕ್ಕರ್ ಯೂಸ್ ಮಲ್ಪುಜಿ. ದಾಯೆ ಪಂಡ ಎಂಕ್ ಪೋಡಿಗೆ ಆಪುಂಡು ಕುಕ್ಕರ್ದ. ಐಕ್ ಯಾನ್ ಗ್ಯಾಸ್ ಮಲ್ಪುನು. ಕುಕ್ಕರ್ ಪಕ್ಕಲ ಆಪುಂಡು, ಬೊಕ್ಕ ಗ್ಯಾಸ್ ಆತ್ ವೇಸ್ಟ್ ಆಪುಂಡು ಪನ್ಪೆರ್. ಆಂಡ ಎಂಕ್ ಒಂತೆ ಪೋಡಿಗೆ ಆಪುಂಡು, ಐಕ್ಕೋಸ್ಕರ.
ಮೂಲಿತೆ ಅಂತ ತೌತೆ ಕಟ್ ಮಲ್ತೊಂದುಲ್ಲೆ. ತೌತೆ ಇಡ್ಲ ಈನೆ ಗೊತ್ತುಂಡು, ಕೆಲವುದ ಬೊಂಡು ಪಂಡ ಬೊಂಡು ನಮ ಪಾಡುಜ. ಆಂಡ ತೌತೆದ ಬೊಂಡು ಕೆಲವು ಕೈಪೆ ಇಪ್ಪುಂಡು ಮಸ್ತ್, ಕೆಲವುದ ಆತ್ ಕೈಪೆ ಪೂರ ದಾಲ ಇಪ್ಪುಜ. ಐನ್ ತೂದು ಪಾಡೊಡು ಆಪುಂಡು, ಇಜ್ಜಿಂಡ ಕಶ್ಪೆ ಪೂರ ಹಾಳಾಪುಂಡತೆ. ಅಂಚಾದ್ ಬೊಕ ಮೂಲು ಹೆಚ್ಚಾದ್ ಯಾನ್ ತೌತೆದ ಸಾಂಬಾರ್ ಮಲ್ಪುನು. ಪುಳಿ ಮುಂಚಿಲ ಎಂಕ್ ಮಸ್ತ್ ಇಷ್ಟ. ಆಂಡ ಮೂಲು ಜಿಯನ ಪೊಪ್ಪಗ್ ಆತ್ ಇಷ್ಟ ಆಪುಜಿ ಪುಳಿ ಮುಂಚಿ. ಐಕೋಸ್ಕರ ಯಾನ್ ಸಾಂಬಾರೇ ಮಲ್ಪುನು. ಸಾಂಬಾರ್ಗಲ ಬಟಾಟೆ ಪೂರ ಪಾಡ್ವೆರ್, ಯಾನ್ ದಾಲ ಮಾತ್ರ ಪಾಡ್ದಿಜಿ. ಖಾಲಿ ನುಗ್ಗೆಲ ತೌತೆ ಬೊಕ್ಕ ಒಂಜಿ ಉಂದು ಮುಂಗೆ ಬೈದಿನ ಪೂರ ಬರ್ಪುಂಡತೆ, ಏನ ಲತ್ತಂಡೆ ಬಿತ್ತ ಅವು ಪೂರ ಅವು ಪಾಡೊಂದುಲ್ಲೆ. ಅಂಚ ಬೊಕ ತೌತೆ ಪಲ ಸಾಂಬಾರ್ಗ್ ಆವಡ್ ಪುಳಿ ಮುಂಚಿಗ್ ಮಲ್ಲ ಮಲ್ಲ ಮೂರೊಡು ಎಡ್ಡೆ ಆಪುಂಡು, ತಿಂಡ್ರೆ ಎಡ್ಡೆ ಆಪುಂಡು ತಿಕ್ಕುನಾಗ ಪೂರ. ಅಂಚ ಇತ್ತೆ ನುರ್ಗೆಲ ಅಂಚೆನೆ 10 ರೂಪಾಯಿಗ್ ಒಂಜಿ ನುರ್ಗೆ. ಎಂಕ್ ಬಂಜಿ ಸೂ ಬರ್ಪುಂಡು. ದಾದ ಪಂಡ ಊರುಡು ಪೂರ ನಮಕ್ ಧರ್ಮ ತಿಕ್ಕುಂಡು, ಮೂಲುಂಡತೆ ಪೂರ ಐಕ್ಲ ಕಾಸ್ ಕೊರೊಡು ಆಪುಂಡು. ಅಂಚ
ಯಾನ್ ಒಂಜೆ ನುರ್ಗೆ ಪತಂಬತ್ತೆ ದಾಯೆ ಪಂಡ ಎಂಕುಲೇತೆ ಐಕ್ಕೋಸ್ಕರ. ಬೊಕ ದಾಲ ತೌತೆಲ್ಲ ಒಂಜಿ ಗಮ್ಮತ್ತುಂದು ಪತಂಬ ಇಜ್ಜಿ, ಒಂಜಿ ಎಲ್ಯ ತುಂಡು ಪತ ಇದ್ನ ಐಕ್ಕೋಸ್ಕರ ಯಾಂಡು ಒಂಜಿ ಎಲ್ಯ ನುರ್ಗೆ ಪಂದ್. ಇತ್ತೆ ಚೋಲಿ ದೆತ್ತ್ ದೀವೊಂದುಲ್ಲೆ. ಸಾಂಬಾರ್ ಮಲ್ಪಾರ ದಾದ ಗೊತ್ತುಂಡು, ಮುಂಗೆ ಬೈದನ ಪೂರ ಉಂಡೈತೆ ಅವು ಪಾಡ್ವೇರಿಜ್ಜ ಗೊತ್ತುಜ್ಜಿ. ಆಂಡ ಯಾನ್ ಏನೊಂದುಲ್ಲೆ ಪಾಡ್ಕ ಜೀವೊಗ್ಲ ಎಡ್ಡೆ ಆತೆ ಅಂದ್. ಪೂರ ಬಗೆಲ ಉಂಡು ನೆಟ್ಟ್, ಪೂರ ಬಗೆಲ ಉಂಡು. ತೂಕ ಎಂಚ ಆಪುಂಡು ಸಾಂಬಾರ್ದು. ಒಂತೆ ದೀಯೆ ಒಂದು ಐಕ್ಲ ಬೇತೆ ಐಕ್ಲ ಮಿಕ್ಸ್ ಮಲ್ಪರ ಆಪುಂಡತ್ತ ಅಂದ್. ಒಂದು ಪಂಡ ಉಂದು ಆತಂಡು ಏನ ಮುಂಗೆ ಬೈದಂತೆ ಪೂರೆಲ್ಲ ಮುಂಗೆ ಬೈದಂಡು. ಉಂದೆನ್ ಸೋಪ್ ಮಲ್ತ್ ದೆಕ್ಕುವೆ. ಅದಕ್ಕ ದಾಲ್ದೊಟ್ಟಿಗೆ ಬೇಯರ ಪಾಡೆ ಒಟ್ಟಿಗೆ ಬೇಯ್ಪುಂಡತ್ತ ಅಂದ್. ತೌತೆಲ್ಲ ಪಾಡೆ ತೌತೆ ಬೇಯೊಂದುಂಡು. ಮೂಲು ತೂವೊಲಿ ಸಾಂಬಾರ್ ಆಂಡ್. ಚೂರು ಬೆಲ್ಲ ಪಾಡಿಯೆ ನೆಕ್ಕ್. ಬೊಕ್ಕ ಸಾಂಬಾರ್ ಮಸಾಲೆ ಉಂಡತೆ ಅವು ಪುಚಕೊಂದುಂಡು. ಇತ್ತೆ ಕೊದ್ಯಾರ ದೀತೆ ಮೊದಲೇ ಅಂಚ ಕೊದ್ದಿ ಬೊಕ್ಕ ಆಂಡ್. ಎಂಕೊಂಜಿ ಬನಲೆದ ಅಡ್ಡೆ ತಿಂಡ್ರೆ ಮಸ್ತ್ ಆಸೆ ಆವೊಂದುಂಡು. ಯಾನ್ ಎನ್ನೊಂದುಲ್ಲೆ ಇನಿ ಮಲ್ಪೊಡ ಎಲ್ಲ ಮಲ್ಪೊಡ ಅಂದ್. ಎನ್ನ ಬನಲೆದ ಅಡ್ಡಿ ಏಪಲ ಉಂಡತೆ ಎಡ್ಡೆ ಆಪುನೆ ಇಜ್ಜಿ. ಪಂಡ ಅವು ಅಂಚ ಮಗತ್ ಪೂರ ಪಾಡುವತೆ ಉಲ್ಟಾ ಸೀದಾನೆ ಆಪುಂಡು ಎನ್ನ ಕೈಟ್. ಎಂಕ್ ಮಸ್ತ್ ಇಷ್ಟ ಅವು ತಿಂಡ್ರೆ ಮಾತ್ರ. ಯಾನ್ ಎನ್ನೊಂದುಲ್ಲೆ ಇನಿ ಮಲ್ಪೊಡ ಎಲ್ಲೆ ಮಲ್ಪೊಡ ಕಾಂಡೆಗಂದು. ತೂಕ ಎಂಚ ಮನಸ್ಸು ಆಪುಂಡು ಸುರುಕೊರ ಕಶ್ಪುಲ ನುಪ್ಪುಲ ಆಡಂದು. ಆಂಡ್ ಇನಿ ಲೇಟ್ ಆಂಡ್, ಮಸ್ತ್ ಲೇಟ್ ಆಂಡ್, 9 ಗಂಟೆ ಆಂಡ್. ಬಾಜನಲ ಉಂಡು ದೆತ್ತ್ ಪಾಡ್ರೆ. ಅಂಚ ಇನ್ನೊಂದು ಬನಲೆ ಒಂಚೂರು ಎಲ್ಯ ಆಂಡ್. ದಾಯೆ ಪಂಡ ಮಸ್ತ್ ಮಲ್ಲಲ ಮಲ್ತಂಡ ಕಶ್ಪು ಖಾಲಿ ಅನ್ನ ಕೂಡ ಐಕ್ ನಿಕ್ ತಮೆಲೊಡು ಆಪುಂಡತೆ ಐಕ್ಕೋಸ್ಕರ. ಅವು ಕಡಲೆ ಪೂರ ಪಾಡಿಯತೆ ಯಾನ್ ಎಂಚ ಆಪುಂಡು ಅಂದ್ ಎನ್ನೆ ದಪ್ಪಂಡು ಸಾಂಬಾರ್. ಯಾನ್ ಮೂಲು ಬನಲೆದ ಅಡ್ಡೆ ಮಲ್ತೆ. ದಾದ ಪಂಡ ನೆರ್ಸಾಲ್ದ ಅಡ್ಡೆ ಪನ್ಪೆರತೆ ಅವು. ಒಂದು ಬನಲೆದ ಅಡ್ಡೆದ ಲೆಕ್ಕ ತೋಜುಂಡ ಅತ್ ಸಜ್ಜಿಗೆದ ಲೆಕ್ಕ ತೋಜುಂಡ ಎಂಕ್ ಗೊತ್ತಾವೊಂದಿಜ್ಜಿ. ತೂಲೆ ಪನ್ಲೆ ಎಂಕ್. ಎನ್ನ ಬನಲೆ ದಡ್ಡೆ ಆಂಡ್. ಬನಲೆ ದಡ್ಡೆ ಆದ್ ಯಾನ್ಲ ಜಿ ಯಾನ್ಲ ತಿನ್ಲ ಜಿ ಎನ್ನ ಪೊಪ್ಪ ಹಾಕಿಂಡ ಐಕ್ ಬೊಕ್ಕ ತಿನ್ಪೆ ಬಂಡೇರ್. ದಾದ ಪಂಡಾರಿಗ್ ಒಂಚೂರು ಫೋನ್ ಬರ್ತದೆ ಅಂಚ ಅದು ಪಿದಾಯಿ ಪೋಯೆರಾರು. ಯಾನ್ ಪಂಡತೆ ಎಕ್ಕಡ್ಲ ಪಂಡೆ ನಿಂಕು ಬನಲ ದೊಡ್ಡ ಜಾಪುಜಿ ಇಂದ ನಿಕ್ಲೆಗ್ ಎಂಚ ತೋಜಿನ್ ಪನ್ಲೆ ಎಂಕ್. ದಾದ ಪಂಡ ಸಜ್ಜಿಗೆದ ಲೆಕ್ಕ ತೋಜಿಂಡ ಶೀರದ ಲೆಕ್ಕ ತೋಜಿಂಡ ಅತ್ ಬನಲ ದಡ್ಡೆದ ಲೆಕ್ಕ ಒಂಜಿ ಬೈದನ ಅಂದ್. ಯಾನ್ ಏಪಲ ಟ್ರೈ ಮಲ್ಪೆತೆ ಇಂಚೆ ನಾಪು ನಿನ್ನ ಕೈಟ್. ಜಿಯಾನ್ ಸೌಂಡ್ ಮೆಲ್ಲದಿಲ್ಲ ಜಿಯಾನ್. ಅಂಚ ಬೇಜಾರಾಪುಂಡು ಹಾಲಾಂಡತ್ತ ಪಂದ್. ಬೊಕ್ಕ ದಾದ ಪಂಡ ಮೂಲೊಂಜಿ ಅವು ಒಂಜಿ ಟೆನ್ಷನ್ ಇತ್ತೆ ಎಂಕ್. ಈನಲ ಹಾಲಾಂಡ್ ಪಂಡ ಇಕ್ ದಾಲ ಪನ್ಪುನು ನೆರ್ಪುನು ಅವು ಪೂರ ದಾಲ ಮಲ್ಪುಜೆರ್, ಎಡ್ಡೆ ಆಯ್ಜಿಂಡಲ ಎಡ್ಡೆ ಆತುಂಡು ಅಂದ್ ಪನ್ಪೆರ್ ಐಕೋಸ್ಕರ ಏನ್ ಏನಂಡಲ ಏನ ಟ್ರೈ ಮಲ್ತೊಂದಿಪ್ಪೆ ಇಲ್ಲಡು. ಉಂದೇನೊಂಜಿ ಊರುಡು ಕಲ್ಪೊಡು ಆಪುಂಡು ಐನಾತ್ ಬೇಗೊಡು ಇಜಿಂಡ ಬಂಗ ಆಪುಂಡು. ಅಂಚ ಮೂಲು ಬರ್ಸ ಶುರು ಆತನ ತೆಂಚ ಇದ್ದ ಬಯ್ಯನದ ದಂಡಲ್ ತಿನ್ಕಂದ ಆಸೆ ಆಪುಂಡು. ಜಿಯನ ಗೊತ್ತು ಜಿಯನ್ನ ಪೊಪ್ಪ ಪಿದಯ ಪೋತನ. ಅಂಚ ಅದೇನು ಕಡಿ ಪಾಡ್ದನ ದೆತ್ತನ ಯಾನ ಫ್ರೆಶ್ ಆದ್ ಬರ್ಪೆ.
ಇದು ಗೊತ್ತಾಂಡ್ ಒಂಜಿ ಸಾಂಬಾರು ಮಲ್ತದು ಬೊಕ್ಕ ಅಡ್ಡೆ ಮಲ್ತೆ. ಎಂಕ್ ಏನಲ್ಲ ಮಲ್ಪುವೆ ಕೆಲಸ ಮಲ್ಪೊಡು ನಾನು ಐತೆ ಏ ಪಾಪ ಮಲ್ತದೆ ಬುಡೋಡು. ಬೊಕ್ಕ ಐಕ್ ಎಲ್ಲ ಮಲ್ಪುಗ ಎಲ್ಲಂಜಿ ಮಲ್ಪುಗ ಅಂಚ ಪೂರ ಕಾಪುಜಿ. ಎನ್ನ ಮನಸ್ಸು ಬತ್ತಂಡ ಮಲ್ತದ್ ಬಿಡೋಡು, ಮನಸ್ಸಾಯ್ಜಿಂಡ ಇಜ್ಜವು ಅಂಚೆನೆ ಇಪ್ಪುಂಡು. ನೀನು ಸಾವು ಫ್ರೆಂಡ್ಸ್ ಏನು ಬೊಕ್ಕ ತಿಕ್ವೆ ನಿಕ್ಲೆ. ಬೊಕ್ಕ ಎಂಕ್ ವೀಡಿಯೋ ಕಂಟಿನ್ಯೂ ಮಲ್ಪರ ಅದಿತ್ತಿಜ್ಜಿ, ಅಂಚ ಅದು ವೀಡಿಯೋನ ಎಂಡ್ ಮಲ್ತೊಂದಿಲ್ಲ. ನೆಕ್ಸ್ಟ್ ವೀಡಿಯೋ ತಿಕ್ಕುವೆ. ಆತಂಟ ಮಾತೇರೆಗ್ಲ ಬಾಯ್ ಬಾಯ್.